ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
ಇದು Suzuki Super Carry ಅಲ್ಲ ಗಾಡಿ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಹತ್ತೊಂಬತ್ತು ಐತಿ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓಡೋದು ರೀ ಎಂಬತ್ತು ಆಗೈತೆ ಸರ್.
ಓನರು?
ಎಂಬತ್ತು ಚಿಲ್ಲರೆ ಆಗೈತೆ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ನಾನು ಮೂರನೇ ಸರ್. ನಿಮ್ಗೆ ಕೊ ಬಿಟ್ಟನಲ್ಲ ರೀ ವಾಟ್ಸಪ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ಸರ್. ಸರ್, ಇದನ್ನು ಡಿಸೆಂಬರ್ಗೆ ಇದನ್ನು ಮುಗೀತೆ ಸರ್, ಏನಂದರೆ ಇನ್ಸೂರೆನ್ಸ್ ಮುಗೀತು ಸರ್.
ಗಾಡಿ ರನ್ನಿಂಗ್ ಎಷ್ಟಿದೆ? ಇನ್ಸೂರೆನ್ಸಾ? ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಲೋನ್ ಐತೆ?
ಹಾಂ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕಿಲ್ಲರ್ ಬೇಕಂದ್ರೆ ಕಿಲ್ಲರು, ಇಲ್ಲಾಂದ್ರೆ ಟ್ರಾನ್ಸ್ಫರ್ ಬೇಕಂದ್ರೆ ಟ್ರಾನ್ಸ್ಫರ್ ಮಾಡಿ.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ?
ತಿಂಗಳಿಗೆ ಹತ್ತು ಸಾವಿರದ ಏಳ್ನೂರ ಐವತ್ತು.
ಹತ್ತು ಸಾವಿರದ ಏಳ್ನೂರ ಐವತ್ತು.
ಹಾಂ, ಮೂವತ್ತು ಕಂತು ಮಾಡ್ಕೊತಿದ್ದೆ ಸರ್.
ಹ್ಞೂ.
ಇವಾಗ ಬರೋದು ಒಂಬತ್ತನೇ ಕಂತು.
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ ಐತೆ sir, base four.
B S four diesel.
ಹ್ಞೂ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಇದೆಲ್ಲ ಸರ್, ಹದಿನೆಂಟು ಹತ್ತೊಂಬತ್ತು.
ಹದಿನೆಂಟು ಹತ್ತೊಂಬತ್ತು ಕೊಡುತ್ತೆ.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಲೋಡಿಂಗ್ ಇಲ್ಲ, ಲೋಡಿಂಗ್ ಇದ್ದರೆ ಹದಿನೆಂಟು ಕೊಡುತ್ತೆ ಸರ್, ಲೋಡಿಂಗ್ ಇಲ್ಲ ಆದರೆ ಹೆಚ್ಚು ಕೊಡುತ್ತೆ ಸರ್.
ಹ್ಞೂ. ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಪವರ್ಫುಲ್ ಐತೆ ಸರ್.
ನೀಟಾಗೈತೆ.
ಗಾಡಿ ಇದು ಪವರ್ಫುಲ್ ಐತೆ ಸರ್. ಇದು ಟೈರ್ಗಳು ಭೀ ಎಲ್ಲ ಎಂಬತ್ತು ಎಪ್ಪತ್ತೈದು ಎಂಬತ್ತಕ್ಕೆ ಟೈರ್ ಇದೆ ಸರ್.
ಇವಾಗ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ನು ನಮ್ಮದು ರಾಯಬಾಗ್ ತಾಲೂಕು ಚಿಂಚಲಿ ಸರ್. ನಮ್ಮದು ರಾಯಬಾಗ್ ತಾಲೂಕು ಚಿಂಚಲಿ, ಮಾಯಕ ಚಿಂಚಲಿ ಸರ್.
ರಾಯಬಾಗ ತಾಲೂಕು? ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿದು ನಾಲ್ಕೂವರೆ ಇದೆ ಸರ್, ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಹೆಚ್ಚು ಕಡಿಮೆ ಮಾಡತ್ತೆ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಒಂದು ನಾಲ್ಕು ಮೂವತ್ತಾದ್ರೆ ಬಿಡ್ತೀನಿ ಸರ್ ಅಷ್ಟು.
ನಾಲ್ಕು ಮೂವತ್ತು.
ಹಾಂ ಸರ್.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹತ್ತೊಂಬತ್ತು ಸರ್.
ಹತ್ತೊಂಬತ್ತು.
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೇವೆ ಸರ್.
Thank you.
ಹಾಂ.